ಕರ್ನಾಟಕ ರಾಜ್ಯ ರೈತ ಸಂಘ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯ. ರಾಜ್ಯದಲ್ಲಿ ಮುಂಗಾರು ಮಳೆಯಾಗಿದ್ದು ಗ್ರಾಮ ಪ್ರದೇಶಗಳಲ್ಲಿ ಅಲ್ಲಲ್ಲಿ ನೀರು ನಿಂತು ಸೊಳ್ಳೆಗಳ ಕಾಟ ಹೆಚ್ಚಾಗಿರುವುದರಿಂದ ಡೆಂಗ್ಯೂ, ಚಿಕನ್ಗುನ್ಯಾ, ಮಲೇರಿಯಾಗಳಂತಹ ಮಾರಕ ಕಾಯಿಲೆಗಳು ಉಲ್ಬಣಗೊಳ್ಳುತ್ತವೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಬಸವರೆಡ್ಡಿ ತಿಳಿಸಿದರು. ಇವರು ನಗರದ ಶುಕ್ರವಾರ ತಾಲೂಕು ಪಂಚಾಯಿತಿ ಎದುರು ಬಾರ್ಕೋಲು ಹಿಡಿದು ಎಡಿ ಸಂಪತ್ ಕುಮಾರ್ ಅವರಿಗೆ ಮನವಿ ಪತ್ರ ಕೊಟ್ಟು ಪ್ರತಿಭಟಿಸಿ ಮಾತನಾಡಿದ ಇವರು, ಹಲವಾರು ಗ್ರಾಮಗಳಲ್ಲಿ ಚರಂಡಿ ಅಕ್ಕಪಕ್ಕ ನೀರು ನಿಂತು ನೀರು ಕಲುಷಿತಗೊಂಡು ಸೊಳ್ಳೆಗಳು ಉಲ್ಬಣವಾಗುತ್ತಿದ್ದು ಮಾರಣಾಂತಿಕ ಕಾಯಿಲೆಗಳಾದ ಡೆಂಗ್ಯೂ, ಚಿಕನ್ ಗುನ್ಯಾ, ಮಲೇರಿಯಾಗಳಂತಹ ಮಾರಕ ಕಾಯಿಲೆಗಳು ಜನಸಾಮಾನ್ಯರಲ್ಲಿ ಬರುತ್ತಿದ್ದು ತಾಲೂಕು ಹಾಗೂ ಜಿಲ್ಲಾ ಆಸ್ಪತ್ರೆಗಳಲ್ಲಿ ದಾಖಲಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ಶಶಿಧರ್ ಅವರಿಗೆ 2 ಬಾರಿ ಮನವಿ ಕೊಟ್ಟರು ತಿರುಗಿ ನೋಡದ ಅಧಿಕಾರಿಗಳ ವಿರುದ್ಧ ಇಂದು ಪ್ರತಿಭಟಿಸುತ್ತಿದ್ದೇವೆ. ಗ್ರಾಮ ಪಂಚಾಯಿತಿಯ ಪಿಡಿಒಗಳು ಕೇಂದ್ರ ಕಚೇರಿಯಲ್ಲಿ ವಾಸಿಸದೆ ಹಳ್ಳಿಗಳಿಗೆ ಭೇಟಿ ಕೊಡದೆ ಬರ ಉದ್ಯೋಗ ಖಾತ್ರಿ ನೆಪದಲ್ಲಿ ಗ್ರಾಮಕ್ಕೆ ಬರದ ಸೊಳ್ಳೆ ಭರವಸೆಗಳನ್ನ ಕೊಟ್ಟು ಜನಸಾಮಾನ್ಯರನ್ನ ಅಲುಗಾಡಿಸುತ್ತಿದ್ದಾರೆ. ಗ್ರಾಮದಲ್ಲಿ ಹಲವಾರು ಮನೆಗಳು ಬಿದ್ದರೂ ಹಳೆ ಮನೆಗಳಲ್ಲಿ ಗಿಡಗಂಟೆಗಳು ಬೆಳೆದು ನಿಂತು ನೀರು ಕಲುಷಿತವಾಗಿ ಸೊಳ್ಳೆಗಳು ಹೆಚ್ಚಾಗಿ ಜನರು ವಾಂತಿ ಭೇದಿ ಜನಸಾಮಾನ್ಯರು ತತ್ತರಿಸಿದ್ದಾರೆ. ಈ ಕಾರಣದಿಂದ ತಕ್ಷಣವೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಚರಂಡಿ ಸ್ವಚ್ಛತೆ, ಗುಂಡಿಗಳ ಸ್ವಚ್ಛತೆ ಮಾಡುವಂತೆ ಕೈಯಲ್ಲಿ ಬಾರ್ಕೋಲ್ ಹಿಡಿದು ಅಧಿಕಾರಿಗಳತ್ತ ಪ್ರತಿಭಟಿಸಿದರು. ಇನ್ನು ಪ್ರತಿಭಟನೆ ವೇಳೆ ರೈತ ಸಂಘದ ಮುಖಂಡರಾದ OT Thippeswamy, D Chandrashekar Nayak, Malleshappa Mallasamudra, T Gangadhar, Prithviraj, AS Manjunath ಸೇರಿದಂತೆ ಇತರರು ಅನೇಕರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಆಗಿದೆ ಇವತ್ತು ಶಿಕ್ಷಣ ಮತ್ತು ಆರೋಗ್ಯ ಎರಡು ರಾಷ್ಟ್ರೀಕರಣ ಆಗಬೇಕು. ಅವು ಶಿಕ್ಷಣ ಆರೋಗ್ಯ ಯಾವತ್ತೂ ಸರ್ಕಾರದ ಕೈನಲ್ಲೇ ಇರ್ಬೇಕು, ಅದು ಖಾಸಗಿಯವರ ಕೈಗೆ ಹೋಗಬಾರ್ದು. ಇವತ್ತು ಬಡವರು, ದೀನದಲಿತರು, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜನಾಂಗ ಇವತ್ತು ಏನಾಗಿದೆ ಅಂದ್ರೆ ಆರೋಗ್ಯ ಮತ್ತು ಶಿಕ್ಷಣದಿಂದ ಬಹಳಷ್ಟು ವಂಚಿತರಾಗ್ತಿದ್ದಾರೆ. ಇವತ್ತು ಯಾರು ಇವತ್ತು ಡೆಂಗಿ ಜ್ವರ ಬರೋದು ಯಾರಿಗೆ, ಚಿಕನ್ ಗುನ್ಯಾ ಬರೋದು ಯಾರಿಗೆ? ಬಡವರಿಗೆ, ಅಲ್ಪಸಂಖ್ಯಾತರಿಗೆ ಮತ್ತು ಏನು ಕೆಳವರ್ಗದ ಜನರಿಗೆ. ನಮ್ಮ ಮನೆಗೆ ಸೊಳ್ಳೆ ಬರೋದು, ನಮ್ಮ ಮನೆಗೆ ತಗಣೆ ಬರೋದು, ನಮ್ಮ ಮನೆಗೆ ನೊಣ ಬರೋದು, ನಮ್ಮ ಮನೆಗೆ ನಮಗೆ ಕೂರೆ ಬೀಳೋದು, ನಮಗೆ ಏನು ಬೀಳೋದು ಬೇರೆ ಬೇರೆ. ಈಗ ಏನು ಮೇಲ್ವರ್ಗದ ಜನಕ್ಕೆ ಈ ಕಾಯಿಲೆಗಳು ಯಾವ ಬರಲ್ಲ. ಇವತ್ತು ಒಬ್ಬನಿಗೆ ಡೆಂಗೆ ಬಂದತ್ತಂದ್ರೆ ಸುಮಾರು 1.5ರಿಂದ 2 ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕಾಗತ್ತೆ. ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ಬೇಕು, ವೈಟ್ ಸಿಗಲ್ಲ. ಆದ್ರಿಂದ ದಯಮಾಡಿ ನೀವು ಮಾಧ್ಯಮದವರು ಸರ್ಕಾರ ಮತ್ತು ಸಮಾಜ ಎರಡನ್ನೂ ಕೂಡ ನೀವು ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇದು ಬಹಳ ದೊಡ್ಡ ಇಶ್ಯೂ. ದಯಮಾಡಿ ನೀವು ಈ ಒಂದು ಆರೋಗ್ಯ ಮತ್ತು ಶಿಕ್ಷಣವನ್ನ ಖಾಸಗಿಯವರಿಂದ ಬಿಡಿಸಿ ಸರ್ಕಾರಕ್ಕೆ ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನೀವು ಮಾಡ್ತೀರಾ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ಕಳೆದ ಜೂನ್ 13ನೇ ತಾರೀಕು ನಾವು ರಾಜ್ಯದಲ್ಲಿ ಆಗಲೇ ಪ್ರಾರಂಭ ಆಗಿದ್ದು ಡೆಂಗಿ ಜ್ವರ. ಆ ಡೆಂಗಿ ಜ್ವರ ಪ್ರಾರಂಭದಕ್ಕಿಂತ ಮುಂಚೆನೆ ನಾವು ಬಂದು ಜಿಲ್ಲಾ ತಾಲೂಕು ಆಡಳಿತಕ್ಕೆ ಗ್ರಾಮ ಪಂಚಾಯತಿಗಳಲ್ಲಿ ಚರಂಡಿಗಳನ್ನ ಸ್ವಚ್ಛ ಮಾಡಬೇಕು.